ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ, ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಸಚಿವ ಬೋಸರಾಜು ಜೊತೆ ಸುರ್ಜೆವಾಲಾ ಮೀಟಿಂಗ್ ನಡೆಸ್ತಾ ಇದ್ದಾರೆ. ಅನುದಾನದ ಬಗ್ಗೆ ಪ್ರಸ್ತಾಪವನ್ನು ಮಾಡಿದ್ದಾರೆ ಸುರ್ಜೆವಾಲಾ. ಏಳೆಂಟು ಶಾಸಕರು ನಿಮ್ಮ ವಿರುದ್ಧ ಆರೋಪ ಮಾಡಿದ್ದಾರೆ. ಈಗ ಸಚಿವರಿಗೆ ಕ್ಲಾಸ್ ತೆಗೆದುಕೊಂಡಿದ್ದಾರೆ ಸುರ್ಜೆವಾಲಾ. ಈಗಾಗಲೇ ಪ್ರಿಯಾಂಕ್ kharge, ಜಮೀರ್ ಅಹಮದ್, ರಹೀಂ ಖಾನ್ ಹೀಗೆ ಸಚಿವರ ಜೊತೆ 1 to 1 ಮಾತುಕತೆ ಕೂಡ ಮುಂದುವರೆದಿದೆ. ಏಳೆಂಟು ಶಾಸಕರು ನಿಮ್ಮ ವಿರುದ್ಧ ಆರೋಪ ಮಾಡಿದ್ದಾರೆ. ಸಣ್ಣ ನೀರಾವರಿ ಇಲಾಖೆಯಲ್ಲಿ ಅನುದಾನ ಬಿಡುಗಡೆ ಆಗಿಲ್ಲ. ಗುತ್ತಿಗೆದಾರರು ಬಂದು ನಮ್ಮ ಮೇಲೆ ಒತ್ತಡವನ್ನು ತರ್ತಾರೆ, ಇಲಾಖೆಯಿಂದ ಹಣ ಬಿಡುಗಡೆ ಮಾಡಿಸಿ ಅಂತ ಹೇಳ್ತಾರೆ. ಏಳೆಂಟು ಶಾಸಕರು ನಿಮ್ಮ ಮೇಲೆ ಆರೋಪ ಮಾಡಿದ್ದೀರಿ, ಇದಕ್ಕೇನು ಉತ್ತರ ಕೊಡ್ತೀರಾ ಹಾಗಾದ್ರೆ ಬೋಸರಾಜು ಅಂತ ಸುರ್ಜೆವಾಲಾ ಕೇಳಿದ್ದಾರೆ. ಬೋಸರಾಜು ವಿರುದ್ಧದ ಆರೋಪವನ್ನ ಸುರ್ಜೆವಾಲಾ ಅಲ್ಲಿ ಪ್ರಸ್ತಾಪ ಮಾಡಿದ್ದಾರೆ. ಇನ್ನು ಬೋಸರಾಜು ಕೂಡ ಉತ್ತರ ಕೊಟ್ಟಿದ್ದಾರೆ. ಆರ್ಥಿಕ ಇಲಾಖೆಯಿಂದ ಹಣ ಬಿಡುಗಡೆ ಆಗೋದು ವಿಳಂಬ ಆಯಿತು, ಹೀಗಾಗಿ ಸ್ವಲ್ಪ ಲೇಟ್ ಆಗಿರಬಹುದು ಅಂತ ಸಚಿವ ಬೋಸರಾಜು ಅವರು ಹೇಳಿದ್ದಾರೆ. ಸಣ್ಣ ನೀರಾವರಿ ಇಲಾಖೆಯ ಸಚಿವರು ಇವರು ಬೋಸರಾಜು ಅವರು. ಸುರ್ಜೆವಾಲಾ ಅವರು ಕೂಡ ಅವ್ರ ಜೊತೆಗೆ ಮೀಟಿಂಗನ್ನು ಅಂದರೆ 1 to 1 ಮಾತುಕತೆ ನಡೆಸಿದ್ದಾರೆ. ಈ ಟೈಮ್ನಲ್ಲಿ ಒಂದು ಏಳೆಂಟು ಜನ MLAಗಳು ನಿಮ್ಮ ಮೇಲೆ ಆರೋಪ ಮಾಡಿದ್ದಾರೆ, ನಿಮ್ಮ ಇಲಾಖೆಯಲ್ಲಿ ಹಣ ಬಿಡುಗಡೆ ಆಗ್ತಾ ಇಲ್ಲ, ಸರಿಯಾದ ಸಮಯಕ್ಕೆ ಸಿಗ್ತಾ ಇಲ್ಲ, ಮತ್ತು ಗುತ್ತಿಗೆದಾರರು ಕೂಡ ಹಣ ಬಿಡುಗಡೆ ಮಾಡಿಲ್ಲ ಅಂತ ಯಾಕೆ ಪ್ರಶ್ನೆಯನ್ನು ಮಾಡ್ತಾರೆ ಸುರ್ಜೆವಾಲಾ. ಅದಕ್ಕೆ ಬೋಸರಾಜು ಕೂಡ ಉತ್ತರ ಕೊಡ್ತಾರೆ, ಇಲ್ಲ ಹಣಕಾಸು ಇಲಾಖೆ ಅಂದರೆ ಆರ್ಥಿಕ ಇಲಾಖೆಯಿಂದ ಹಣ ಬಿಡುಗಡೆ ಆಗೋದೇ ವಿಳಂಬ ಆಯಿತು, ಹಾಗಾಗಿನೇ ಸ್ವಲ್ಪ ಲೇಟ್ ಆಗಿರ್ಬೋದು, ಸರಿಪಡಿಸ್ಕೊಳ್ತೀನಿ ಅಂತ ಬೋಸರಾಜು ಅವರು ಹೇಳಿದ್ದಾರೆ. ಯಾಕಂದರೆ ಈಗ ಸಚಿವ ಸಂಪುಟ ಪುನರಚನೆ ಆಯಿತು ಅಂತ ಹೇಳಿದ್ರೆ ಕೆಲವು ಸಚಿವರುಗಳನ್ನು ಕೈ ಬಿಡಬೇಕು ಅಂಥೇಳಿ ಏನೋ ಒಂದು ಪಟ್ಟಿ ಓಡಾಡ್ತಾ ಇತ್ತು, ಅದರಲ್ಲಿ ಬೋಸರಾಜು ಕೂಡ ಹೆಸರಿತ್ತು. ಅಂದರೆ ಇಲಾಖೆಗೆ ಸಂಬಂಧಪಟ್ಟಂತೆ ಯಾರೆಲ್ಲ ಕೆಲಸವನ್ನು ಮಾಡಿಕೊಡ್ತಾ ಇಲ್ವೋ, ಯಾವ ಇಲಾಖೆಯಲ್ಲಿ ಕೆಲವೊಂದಿಷ್ಟು ಆರೋಪಗಳಿದ್ದಾವೆ ಮತ್ತು ಶಾಸಕರ ಕೈಗೆ ಯಾರು ಸಿಗ್ತಾ ಇಲ್ವೋ ಅಂತಹ ಸಚಿವರಿಗೆ ಕೆಲವೊಂದಿಷ್ಟು ಪ್ರಶ್ನೆಗಳನ್ನು ಕೇಳ್ತಾ ಇದ್ದಾರೆ. ಅಂದರೆ ಕ್ಲೀನ್ ಆಗಿರುವಂಥ ಇಲಾಖೆಗೆ ಸಂಬಂಧಪಟ್ಟಂಗೆ ಯಾವ ಪ್ರಶ್ನೆಗಳನ್ನು ಕೂಡ ಸುರ್ಜೆವಾಲಾ ಕೇಳ್ತಾ ಇಲ್ಲ. ಯಾರ ಮೇಲೆ ಆರೋಪಗಳಿದಾವೋ ಅವ್ರನ್ನ ಮಾತ್ರ ನೇರವಾಗಿ ಪ್ರಶ್ನೆ ಮಾಡ್ತಾ ಇದ್ದಾರೆ. ಇಂತಹ ಶಾಸಕರು ಹೆಸರು ಹೇಳಿನೇ ಕೇಳ್ತಾ ಇದ್ದಾರೆ, ನೋಡಿ ಈ ಭಾಗದ ಶಾಸಕರು ನಿಮ್ಮ ಮೇಲೆ ಆರೋಪ ಮಾಡಿದ್ದಾರೆ, ಅವ್ರಿಗೆ ನೀವು ಇನ್ನೂ ಹಣಕಾಸು ಅಂದರೆ ಅನುದಾನ ಬಿಡುಗಡೆ ಮಾಡಿಲ್ವಂತೆ ಸಣ್ಣ ನೀರಾವರಿ ಇಲಾಖೆಯಲ್ಲಿ, ಯಾಕೆ ವಿಳಂಬ ಮಾಡ್ತೀರಿ? ಇನ್ನು ಗುತ್ತಿಗೆದಾರರು ಕೆಲಸವನ್ನು ಮಾಡಿಸಿದ್ದಾರೆ ನಿಮ್ಮ ಇಲಾಖೆಯಲ್ಲಿ, ಅದು ಕೂಡ ಹಣ ಅವ್ರು ಬಿಡುಗಡೆ ಮಾಡಿಲ್ಲ, ಯಾಕೆ ಪೆಂಡಿಂಗ್ ಇಟ್ಕೊಂಡಿದ್ದೀರಿ? ಇದರಿಂದ ಸರ್ಕಾರಕ್ಕೆ ಮುಜುಗರ ಆಗುತ್ತಲ್ವಾ, ಹಾಗಾಗಿ ಅದನ್ನು ನೀವು ಬೇಗ ಬಗೆಹರಿಸಿ ಅಂಥೇಳಿ ಸುರ್ಜೇವಾಲಾ ಅವರು ಬೋಸರಾಜು ಅವರಿಗೆ ಒತ್ತಾಯವನ್ನು ಮಾಡಿದ್ದಾರೆ. ಅವರು ಕೂಡ ಕೆಲವೊಂದಿಷ್ಟು ಸಮಜಾಯಿಷಿ ಕೊಡುವಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಫೈನಲಿ ಇಲ್ಲ, ನಾವು ನಮ್ಮ ಇಲಾಖೆಯಲ್ಲಿ ಏನೆಲ್ಲ ಲೋಪಗಳಿದಾವೋ ಮತ್ತು ಶಾಸಕರು ಏನೆಲ್ಲ ಆರೋಪವನ್ನು ಮಾಡಿದಾರೋ ಅದನ್ನು ಸರಿಪಡಿಸ್ಕೊಂಡು.